ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ News18. ನಾನು ಸ್ಮಿತಾ ರಂಗನಾಥ್. ಬಹಿರಂಗ ಪತ್ರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೊನ್ನೆ ಶಾಸಕಾಂಗ ಸಭೆಯನ್ನ ಕೂಡ ನಡೆಸಲಾಗಿತ್ತು ಕಾಂಗ್ರೆಸ್ ಪಕ್ಷದಲ್ಲಿ. ಆ ಸಭೆಯಲ್ಲಿ ಆಳಂದ ಶಾಸಕ BR Patil ಕ್ಷಮೆ ಕೇಳಿದ್ರು ಅನ್ನೋ ಮಾಹಿತಿ ಲಭ್ಯವಾಗಿತ್ತು. ಆದ್ರೆ ಈಗ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಿಯಾಕ್ಟ್ ಮಾಡಿದ್ದಾರೆ ಶಾಸಕರಾದ BR Patil. ನಾನು ಕ್ಷಮೆ ಕೇಳಿಲ್ಲ, ಕ್ಷಮೆ ಕೇಳುವ ಹೇಡಿ ನಾನಲ್ಲ ಅನ್ನೋ ಖಡಕ್ ಉತ್ತರವನ್ನ ಕೊಟ್ಟಿದ್ದಾರೆ BR Patil. ಕ್ಷಮೆ ಕೇಳೋದಕ್ಕೆ ನಾವೇನು ತಪ್ಪು ಮಾಡಿರೋದು ಅನ್ನೋ ಪ್ರಶ್ನೆ ಕೂಡ ಮಾಡಿದ್ದಾರೆ ಆಳಂದ ಕಾಂಗ್ರೆಸ್ ಶಾಸಕ BR Patil. BR Patil ಅವರ ಲೆಟರ್ ಹೆಡ್ನಲ್ಲೇ ವ್ಯಕ್ತವಾಗಿತ್ತು ಒಂದು ಪತ್ರ. ಸಚಿವರು ಶಾಸಕರ ನಡುವೆ ಸಮನ್ವಯತೆಯ ಕೊರತೆ ಇದೆ ಅನ್ನೋದಕ್ಕೆ ಆ ಪತ್ರ ಪೂರಕವಾಗಿತ್ತು. ಆದ್ರೆ ಪತ್ರ ಫೇಕ್ ಅಂತ ಹೇಳಿ ಮುಂದಿನ ಹಂತದಲ್ಲಿ ಹೇಳಿತ್ತು ಒಂದು ಸ್ಪಷ್ಟನೆ ನೀಡೋ ಪ್ರಯತ್ನ ಕಾಂಗ್ರೆಸ್ ಪಕ್ಷದಿಂದ ಬಂದಿತ್ತಾದ್ರೂ ಕೂಡ ನಂತರದಲ್ಲಿ ಶಾಸಕಾಂಗ ಸಭೆ ನಡೆಸಲಾಗಿತ್ತು. ಅಲ್ಲಿ ಕ್ಷಮೆ ಕೇಳಿದ ವಿಚಾರಕ್ಕೆ ಸ್ಪಷ್ಟನೆಯನ್ನ ನೀಡಿದ್ದಾರೆ. ನನ್ನ ಆತ್ಮ ಗೌರವಕ್ಕೆ ಧಕ್ಕೆ ಬಂದ್ರೆ ರಾಜೀನಾಮೆ ಕೊಡ್ತೇನೆ, ಶಾಸಕಾಂಗ ಸಭೆಯಿಂದ ಹೊರಗೆ ಎದ್ದು ಬಂದಿದ್ ನಿಜ, ಆದ್ರೆ ಕ್ಷಮೆ ಕೇಳಿಲ್ಲ ಅಂತ BR Patil ಸ್ಪಷ್ಟಪಡಿಸಿದ್ದಾರೆ. ಆದ್ರೆ BR Patil ಕ್ಷಮೆ ಕೇಳಿದ್ರು ಅಂತ ಮೊನ್ನೆಯಷ್ಟೇ ಗೃಹ ಸಚಿವ dr. g parameshwar ಹೇಳಿದ್ರು. ಮೊನ್ನೆ parameshwar ಹೇಳಿದ್ದೇನು, ಇವತ್ತು BR Patil ಪ್ರತಿಕ್ರಿಯೆ ಏನು ಕೇಳೋಣ.
ನೇಚರ್ ಕ್ಯಾಂಪೇನ್ ಮಾಡಬೇಕು ಅನ್ನೋ ಅರ್ಥದಲ್ಲಿ ಮಾಡಿಲ್ಲ ಅಂತೇಳಿ ಅವರೆಲ್ಲರೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳನ್ನು, ಅಧ್ಯಕ್ಷರನ್ನು ಕ್ಷಮೆ ಕೇಳಿದರು. ಅದಾದಮೇಲೆ ಅವರ ಸಮಸ್ಯೆಗಳು ಕೆಲವೆಲ್ಲ ಚರ್ಚೆ ಆಯಿತು. ಮಂತ್ರಿಗಳು ಸ್ವಲ್ಪ ನಮಗಿನ್ನೂ ಹೆಚ್ಚಿನ ರೀತಿಯಲ್ಲಿ ಸ್ಪಂದಿಸಬೇಕು ಅನ್ನುವಂಥ ಮಾತನ್ನು ಕೂಡ ಅವರು ಪ್ರಸ್ತಾಪ ಮಾಡಿದರು. ಅದಕ್ಕೆ ಮುಖ್ಯಮಂತ್ರಿಗಳು ನಾನು ಪ್ರತಿ ಜಿಲ್ಲೆಯ ಶಾಸಕರನ್ನು, ಆ ಜಿಲ್ಲೆಯ ಸಚಿವರನ್ನು, ಜಿಲ್ಲಾ ಉಸ್ತುವಾರಿ ಸಚಿವರನ್ನು ನಾನು ಸಭೆ ಪ್ರತ್ಯೇಕವಾಗಿ ಜಿಲ್ಲಾವಾರು ಕರೀತೇನೆ, ಆಗ ನಿಮ್ಮ ಸಮಸ್ಯೆಯನ್ನು ನೀವು ಪ್ರಸ್ತಾಪ ಮಾಡಿ ಅಂಥೇಳಿ ಹೇಳಿದ್ದಾರೆ. ಬಹುಶಃ ಮುಂದಿನ ದಿನಗಳಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರ ಜೊತೆ ಮುಖ್ಯಮಂತ್ರಿಗಳು, ಅಧ್ಯಕ್ಷರು ಮತ್ತು ಎಲ್ಲ ಶಾಸಕರನ್ನು ಸಭೆ ಕರೀತಾರೆ, ಆಗ ಚರ್ಚೆ ಮಾಡ್ತೇವೆ.
ಕ್ಷಮೆ ಕೇಳುವಂಥ ಹೇಡಿತನ ನನ್ನಲ್ಲಿಲ್ಲ. ನಾನು ತಪ್ಪಾಗಿದ್ದರೆ ಕೇಳ್ತೀನಿ, ನಂದು ಯಾವುದೂ ಕೂಡ ತಪ್ಪಿಲ್ಲ, ಆ ಹೇಡಿತನ ನಂದಲ್ಲ.
parameshwar ಯಾರು ಬೇರೆ ಯಾರು ಕೇಳಿದಾರೆ ಸರ್? parameshwar
ಗೊತ್ತಿಲ್ಲ ಯಾರು ಕೇಳಿರ್ತಾರೋ, ಕೇಳಿದವರಿಗೆ ಅವರು
ಈಗ ನಿಮ್ದೆಲ್ಲ ಏನು ಅಸಮಾಧಾನ ಇತ್ತಲ್ಲ, ಬಗೆಹರಿಸಿದ್ರಲ್ಲ
ಅಸಮಾಧಾನ ಇಲ್ಲ. ನಮ್ಮ ಕೆಲವು ವಿಷಯಗಳು ಚರ್ಚೆ ಮಾಡಬೇಕಾಗಿತ್ತು ನಮಗೆ. ಆ ಚರ್ಚೆ ಮಾಡೋದಕ್ಕೆ ಶಾಸಕಾಂಗ ಪಕ್ಷ ಸಭೆ ಕರಿಬೇಕು ಅಂತ ಹೇಳಿದ್ದೀವಿ.
ಸ್ವಲ್ಪ ಆಟದ
ಕರೆದಿದ್ರು, ಬಹಳ ಮುಕ್ತವಾಗಿ ಚರ್ಚೆ ಆಯಿತು. ಮತ್ತು ಮುಖ್ಯಮಂತ್ರಿಗಳು ಮತ್ತು ಪಕ್ಷಾಧ್ಯಕ್ಷರು ಮಾಧ್ಯಮದಲ್ಲಿ ಬಹಳ ವಾಸ್ತವತೆಯನ್ನು ಹೇಳಿದ್ದಾರೆ.
ಗಾಡಿ ಹೋಗಿ
ಎಲ್ಲ ಒಳ್ಳೆ ರೀತಿಯಿಂದ ನಡೀತು.
ಏನು ನೀವು ಹೋಗಿ ಗಾಡಿ ಬಂದು ಮುಂದಕ್ಕೆ ಹೋಗಿ ಗಾಡಿ ಬಂದು
ತಾವು ರಾಜೀನಾಮೆಗೆ ಮುಂದಾಗಿದ್ರಿ ಅನ್ನೋ ಮಾತುಗಳನ್ನು
ನಾನು ಒಂದು ಮಾತನ್ನು ಒಂದು ಸಂದರ್ಭದಲ್ಲಿ ಹೇಳಿದೆ, ನನ್ನ ಆತ್ಮಗೌರವಕ್ಕೆ ಧಕ್ಕೆ ಬಂದ ತಕ್ಷಣ ಬಂದರೆ ನನ್ನ ರಾಜೀನಾಮೆಯನ್ನು ಬಿಸಾಕಿ ನಾನು ಮನೆಗೆ ಹೋಗ್ತೀನಿ ಅಂತ ಮಾತನ್ನು ಹೇಳಿದ್ದೀನಿ.
ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾರು BR Patil ಅವರ ಕ್ಷಮೆಯನ್ನ ಕೇಳಿಲ್ಲ ಅಂತ ಸಚಿವ ಕೆಜೆ ಜಾರ್ಜ್ ಕೂಡ ಹೇಳಿಕೆ ನೀಡಿದ್ದಾರೆ. BR Patil ವಿಚಾರದಲ್ಲಿ ಎಲ್ಲರೂ ಕೂಡ ಒಳ್ಳೆಯದನ್ನೇ ಮಾತನಾಡಿದ್ದಾರೆ ಅಷ್ಟೇ ಅಂತ ಕೆಜೆ ಜಾರ್ಜ್ ಪ್ರತಿಕ್ರಿಯೆ ನೀಡಿದ್ದಾರೆ.
ಯಾರು ಅವರ ಕ್ಷಮೆ ಕೇಳಲಿಲ್ಲ. BR Patil ಅವರ ವಿಚಾರದಲ್ಲಿ ಎಲ್ಲರೂ ಒಳ್ಳೆಯದನ್ನೇ ಮಾತಾಡಿದ್ದಾರೆ. ನಮ್ಮ ಮುಖ್ಯಮಂತ್ರಿಯವರು ಸಮೇತ ಒಳ್ಳೇದು ಮಾತಾಡಿದ್ದಾರೆ. ಅವ್ರನ್ನ ಕ್ಷಮೆ ಕೇಳಿದಟ್ಟು ಹೇಳೋದಿಲ್ಲ. ಅವ್ರೇನು ಹೇಳಿದಾರೆ ಅಂತ ಬಿಟ್ಟರೆ, ಶಾಸನಸಭೆಯ ಒಂದು ಸಭೆ ಕರೆಸಿದ್ದು ಹೇಳಿದ್ರು. ಮುಖ್ಯಮಂತ್ರಿ ಏನು ಹೇಳಿದ್ರು, ನನ್ನ ಹತ್ರ ಬಂದು ಹೇಳ್ಬೋದಲ್ಲ, ನಾನು ಮಾಡಲಿಕ್ಕಿದ್ದೆ. ಅವತ್ತು ಅವ್ರು ಕರೆದಿದ್ದರು. ಅವತ್ತು ಆ ರಾಹುಲ್ ಗಾಂಧಿಯವರು, ಆ ಉಮ್ಮನ್ ಚಾಂಡಿಯವರು ತೀರಿ ಹೋಗೋದ್ರಿಂದ ಅವ್ರು ಬರಲಿಕ್ಕೆ ಆಗಲಿಲ್ಲ. ಅದರಿಂದ ಪೋಸ್ಟ್ಪೋಂಡ್ ಆಗಿದೆ ಹೊರತು ಸಭೆ ಕರೆದು ನಮ್ಮ ಮುಖ್ಯಮಂತ್ರಿಯವರಷ್ಟು ನಿಜವಾಗಿ is A democratic person. ಅವ್ರು ಮುಂದೆ ನೋಡಿ ಅಸೆಂಬ್ಲಿ 15 ದಿವಸಕ್ಕೆ ಕರೆದ್ರೆ 23ದಾಗ ಎಕ್ಸ್ಟೆಂಡ್ ಮಾಡಿಬಿಟ್ಟು ಚರ್ಚೆ ಮಾಡಲಿಕ್ಕೆ ಬಿಟ್ಟಿದ್ದಾರೆ. ಅದಕ್ಕೆ ಇಮಿಡಿಯೇಟಾಗಿ ಸಭೆ CLP meeting ಕರೆದಿದ್ದಾರೆ. ಎಲ್ಲ ಚೆನ್ನಾಗಿ ಮಾತಾಡಿದೆ, ಬೇರೆ ಏನಿಲ್ಲ ಅದರಲ್ಲಿ, ಗಲಾಟೆ ಇಲ್ಲ, ಏನಿಲ್ಲ. ಎಲ್ಲರೂ ಸಮೇತ ಮುಖ್ಯಮಂತ್ರಿ ಸಪೋರ್ಟ್.
ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಲೈವ್ ಕನೆಕ್ಟೆಡ್ ಇರುವ ನಮ್ಮ ಪ್ರತಿನಿಧಿ ತಿಮ್ಮೇಗೌಡ. ತಿಮ್ಮೇಗೌಡ, ಹಿಂದಿನದ್ದು ಮುಂದಿನದ್ದು ಸ್ಪಷ್ಟೀಕರಣವನ್ನ ಪಕ್ಕಕ್ಕೆ ಬಿಟ್ಟು ನೇರವಾಗಿ ಎರಡು ಹೇಳಿಕೆಗಳನ್ನ ತುಲನೆ ಮಾಡಿ ನೋಡೋಣ. ಒಂದು ಗೃಹ ಸಚಿವರದು ಕ್ಷಮೆ ಕೇಳಿದ್ದಾರೆ ಅನ್ನೋ ಹೇಳಿಕೆ, ಮತ್ತೊಂದು ಖುದ್ದು BR Patil ಅವರು ಕ್ಷಮೆ ಕೇಳಿಲ್ಲ. ಇಬ್ಬರಲ್ಲಿ ಒಬ್ರಂತೂ ಸುಳ್ಳು ಹೇಳ್ತಿದ್ದಾರೆ ಅನ್ನೋ ಸ್ಪಷ್ಟ. ಯಾರು ಸುಳ್ಳು, ಯಾರು ಸತ್ಯ?
ಇಲ್ಲಿ ಎಲ್ಲೋ ಒಂದ್ ಕಡೆಯಾಗಿ ಅಧಿಕಾರ ಹಸ್ತಾಂತರದ ವಿಚಾರವಾಗಿ ಈಗಲಿಂದಲೇ ಒಂದ್ ರೀತಿ ಭಿನ್ನಮತ ಸ್ಫೋಟ ಆಯ್ತಾ ಅಂತ ಬಹಳ ಮುಖ್ಯವಾಗಿ ನೋಡಿ ಸ್ಮಿತಾ. ಒಂದ್ ಕಡೆಯಾಗಿ ಈಗಿನಿಂದಲೂ ಕೂಡ BR Patil ಅವರು ಮಾತನ್ನ ಹೇಳ್ಕೊಂಡ್ ಬರ್ತಾ ಇದ್ದಾರೆ, ಹೌದು ನಾ ಪತ್ರ ಬರ್ದಿದ್ ನಿಜ ಅಂತ. ಮತ್ತೊಂದ್ ಕಡೆಯಾಗಿ ಇವತ್ತು ಕೂಡ ಅದೇ ವಿಚಾರವನ್ನ ಪುನರುಚ್ಚಾರ ಮಾಡಿದ್ದಾರೆ. ಈ ನಡುವೆ ಗೃಹ ಸಚಿವ dr g parameshwar ಮೊನ್ನೆ ಕೊಟ್ಟಂತ ಒಂದು ಹೇಳಿಕೆ, ಅಂದ್ರೆ ಕೆಪಿಸಿಸಿ ಅಂದ್ರೆ ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ಸಭೆಯಲ್ಲಿ BR Patil ಅವರು ಕ್ಷಮೆಯನ್ನ ಕೇಳಿದರೆ ಎಲ್ಲವೂ ತಿಳಿಗೊಂಡಿದೆ ಅನ್ನುವಂತ ಒಂದು ಮಾತನ್ನ ಹೇಳಿರ್ತಕ್ಕಂಥದ್ದು ಇದೀಗ ಎಲ್ಲ ಒಂದ್ ಕಡೆಯಾಗಿ ಅಸಮಾಧಾನಿತ ಶಾಸಕರ ಒಂದು ಆಕ್ರೋಶವನ್ನ ಮತ್ತಷ್ಟು ಕೆರಳಿಸ್ತಾ ಅಂತ ಇವತ್ತು ಗೃಹ ಸಚಿವ dr g parameshwara ಹೇಳಿಕೆಗೆ ಸಂಬಂಧಪಟ್ಟಂತೆ ಪ್ರತಿಕ್ರಿಯೆಯನ್ನ ಕೊಟ್ಟಿರ್ತಕ್ಕಂತ BR Patil ಅವರು ಏನು ಈಗಲೂ ಕೂಡ ನನ್ನ ಹೇಳಿಕೆಗೆ ಬದ್ಧ, ನಾನು ಯಾವುದೇ ಕಾರಣಕ್ಕೂ ಕೂಡ ಕ್ಷಮೆ ಕೇಳುವಂತ ಒಂದು ಪ್ರಮೇಯ ಬಂದಿಲ್ಲ. ನಾನು ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಎಲ್ಲವನ್ನೂ ಕೂಡ ಹೊರಹಾಕಿ ಪಕ್ಷದಿಂದ ಆ ಒಂದು ಸಭೆಯಿಂದ ಹೊರ ಹೋಗೋದಕ್ಕೆ ಎದ್ದು ನಿಂತಿದ್ದು ನಿಜ ಅನ್ನುವಂತ ಒಂದು ಮಾತನ್ನು ಕೂಡ ಹೇಳಿರ್ತಕ್ಕಂಥದ್ದು. ಈ ನಡುವೆ ಪ್ರತಿಕ್ರಿಯೆಯನ್ನ ಕೊಟ್ಟಿರ್ತಕ್ಕಂಥ ಇಂಧನ ಸಚಿವ KJ George ಅವರು BR Patil ಅವರು ಎಲ್ಲ ಒಂದ್ ಕಡೆಗೆ ಪರೋಕ್ಷ ಸಾಥ್ ಕೊಟ್ರ ಅಂತ, ಯಾರು ಕೂಡ ಕ್ಷಮೆಯನ್ನ ಕೇಳಿಲ್ಲ, BR Patil ಅವರು ವಿಚಾರವನ್ನ ಎಲ್ಲರೂ ಕೂಡ ಒಪ್ಕೊಂಡಿದ್ದಾರೆ ಅನ್ನುವಂತ ಒಂದು ಮಾತನ್ನು ಕೂಡ ಹೇಳಿರ್ತಕ್ಕಂಥದ್ದು. ಎಲ್ಲ ಒಂದ್ ಕಡೆಯಾಗಿ ಏನು ಇಲ್ಲಿ ಬಣ ರಾಜಕೀಯವನ್ನ ಎತ್ತಿ ತೋರಿಸ್ತಾ ಇದೆಯಾ ಅಂತ ಒಂದ್ ಕಡೆಯಾಗಿ ಗೃಹ ಸಚಿವ dr g parameshwar ಅವರು ಈ ಹಿಂದಿಂದಲೂ ಕೂಡ ಸಿಎಂ ಸಿದ್ದರಾಮಯ್ಯ ಅವರ ವಿರುದ್ಧವಾಗಿ ಅಸಮಾಧಾನವನ್ನ ಪರೋಕ್ಷ ಹೊರಹಾಕ್ತಾ ಬಂದಿರುವಂತದ್ದು ಜಗಜ್ಜಾಹಿರ. ಆದ್ರೆ ಈ ಹೊತ್ತಿನಲ್ಲಿ ಇದೀಗ BR Patil ಅವರ ಹೇಳಿಕೆಗೆ ಸಂಬಂಧಪಟ್ಟಂತೆ ಅವ್ರು ಕ್ಷಮೆ ಕೇಳಿದ್ದಾರೆ ಎನ್ನುವಂಥದ್ದು. ಮತ್ತೊಂದ್ ಕಡೆಯಾಗಿ ಅಸಮಾಧಾನಿತ ಶಾಸಕರು ಎಲ್ಲರೂ ಕೂಡ ಅಂದ್ರೆ ಪತ್ರದ ಒಂದು ಸಹಿ ಸಂಗ್ರಹ ಚಳಿ ಮಾಡಿದವರು ಎಲ್ಲರೂ ಕೂಡ ಸಿದ್ದರಾಮಯ್ಯನವರ ಆಪ್ತರು. ಸೊ ಹೀಗಾಗಿ ಅವರೆಲ್ಲರೂ ಕೂಡ ಕ್ಷಮೆ ಕೇಳಿದ್ದಾರೆ ಎನ್ನುವಂತ ಒಂದು ಸಂದೇಶವನ್ನ ಕೊಟ್ಟಿರ್ತಕ್ಕಂಥದ್ದು ಎಲ್ಲ ಒಂದ್ ಕಡೆಯಾಗಿ ಆ ಒಂದು ಶಾಸಕರ ಗುಂಪು ಆಕ್ರೋಶಗೊಳ್ತಾ ಅಂತ. ಸೊ ಹೀಗಾಗಿಯೇ ಇವತ್ತು BR Patil ಅವರು ಈ ಒಂದು ಹೇಳಿಕೆಯನ್ನ ಕೊಟ್ಟಿರ್ತಕ್ಕಂಥದ್ದು ಎಲ್ಲ ಒಂದ್ ಕಡೆಯಾಗಿ ಮತ್ತಷ್ಟು ಕಾಂಗ್ರೆಸ್ ನಲ್ಲಿ ಭಿನ್ನಮತ ಮತ್ತಷ್ಟು ಭುಗಿಲೇಳುತ್ತಾ, ತಾತ್ಕಾಲಿಕವಾಗಿ ತೇಪೆ ಬಿದ್ದಂತ ಒಂದು ಶಾಸಕರ ಅಸಮಾಧಾನಕ್ಕೆ ಇದೀಗ ಮತ್ತಷ್ಟು ಭುಗಿಲೇಳುವಂತ ಒಂದು ಸಾಧ್ಯತೆಗಳಿದಾವ ಅಂತದೊಂದು ಸುಳಿವನ್ನ ಕೊಟ್ಟಿದೆ ಇವತ್ತಿನ BR Patil ಅವರ ಹೇಳಿಕೆ ಮತ್ತು ಇಂಧನ ಸಚಿವ KJ George ಅವರ ಒಂದು ಸಮರ್ಥನೆ. ಸ್ಮಿತಾ.
ರೈಟ್, ಧನ್ಯವಾದ ತಿಮ್ಮೇಗೌಡ ಮಾಹಿತಿಗಾಗಿ. ರಾಜ್ಯ ಸರ್ಕಾರದ ವಿರುದ್ಧ ಬಿಜೆಪಿ ನಾಯಕಿ ಶಕುಂತಲಾ ಮತ್ತೆ ಟ್ವೀಟ್ ವಾರ್ ಮುಂದುವರೆಸಿದ್ದಾರೆ. ಮೊನ್ನೆ ಮೊನ್ನೆಯಷ್ಟೇ ಉಡುಪಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ಮಾಡಿದ ಟ್ವೀಟ್ ಅನ್ನ ರೀಟ್ವೀಟ್ ಮಾಡುವ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಅವರ ಕುಟುಂಬಸ್ಥರ ವಿಚಾರ ಪ್ರಸ್ತಾಪ ಮಾಡಿದ್ರು ಅಂತ ಹೇಳಿ ಶಕುಂತಲಾ ಅವರನ್ನ ಅರೆಸ್ಟ್ ಮಾಡಲಾಗಿತ್ತು. ಅದಾದ ನಂತರದಲ್ಲಿ ಅವರು ಸ್ಟೇಷನ್ ಬೇಲ್ ಪಡೆದುಕೊಂಡು ಆಚೆ ಕೂಡ ಬಂದಿದ್ದಾರೆ. ಇದಾದ ಬಳಿಕ ಮತ್ತೆ ವಾಗ್ದಾಳಿ ಮುಂದುವರೆಸಿದ್ದಾರೆ. ಲಜ್ಜೆಗಟ್ಟ ಸರ್ಕಾರ ಅಂತ ಹೇಳಿ ನೇರಾನೇರವಾಗಿ ವಾಗ್ದಾಳಿ ಮಾಡಿದ್ದಾರೆ ತಮ್ಮ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಅಲ್ಲಿ ಬಿಜೆಪಿ ನಾಯಕಿ ಶಕುಂತಲಾ. ಆ ಮೂಲಕ ಟ್ವೀಟ್ ವಾರ್ ಅನ್ನ ಮುಂದುವರೆಸಿದ್ದಾರೆ. ಸರ್ಕಾರ ಹಾಗೆ ಸಿಎಂ ಧೋರಣೆ ವಿರುದ್ಧ ಮಾತನಾಡಿದ್ರೆ ಬಂಧಿಸೋಕೆ ಆದೇಶವನ್ನ ನೀಡ್ತಾರೆ, ಮಹಿಳೆ ಅಂತಲೂ ಕೂಡ ನೋಡದೆ ಮನೆಗೆ ದಾಳಿ ಮಾಡಿಸ್ತಾರೆ, ಹಿಟ್ಲರ್ ಸರ್ಕಾರ ಅಂತ ನಿರೂಪಿಸಿದೆ ಕಾಂಗ್ರೆಸ್ ಸರ್ಕಾರ ಅಂತ ಶಕುಂತಲಾ ತಮ್ಮ ಟ್ವಿಟರ್ ನಲ್ಲಿ ಬರೆದುಕೊಂಡಿದ್ದಾರೆ. ಟ್ವೀಟ್ ಅನ್ನ ಕೂಡ ತಾವು ಗಮನಿಸ್ತಿದ್ದೀರಿ. ಅಂತೂ ಕೊನೆಗೂ ತಮ್ಮದು ಹಿಟ್ಲರ್ ಸರ್ಕಾರ ಅಂತ ನಿರೂಪಿಸದೆ ಕಾಂಗ್ರೆಸ್ ಸರ್ಕಾರ ಅಂತ ಹೇಳಿ ಮತ್ತೆ ವಾಗ್ದಾಳಿಯನ್ನ ಮುಂದುವರೆಸಿದ್ದಾರೆ ಬಿಜೆಪಿ ನಾಯಕಿ ಶಕುಂತಲಾ. ಮತ್ತೊಂದ್ ಕಡೆ ಪರಮೇಶ್ವರ್ಗೆ ಗೃಹ ಇಲಾಖೆಯಿಂದ ಮುಕ್ತಿ ಕೊಡಿಸಬೇಕು ಅಂತ ಹೇಳಿ ವಾಗ್ದಾಳಿಯನ್ನ ಅದೇ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಅಲ್ಲಿ ಮಾಡಿದ್ದಾರೆ ಬಿಜೆಪಿಯ ಯತ್ನಾಳ್. ಪರಮೇಶ್ವರ್ ಅವರಿಗೆ ಆದಷ್ಟು ಬೇಗ ಗೃಹ ಇಲಾಖೆಯಿಂದ ಮುಕ್ತಿಯನ್ನ ಕೊಡಬೇಕು, ಪರಮೇಶ್ವರ್ ಅವರಿಗೆ ಗೃಹ ಖಾತೆ ಬದಲು ಬೇರೆ ಖಾತೆಯನ್ನ ನೀಡಬೇಕು, ಶಂಕಿತ ಉಗ್ರರ ಬಗ್ಗೆ ಪರಮೇಶ್ವರ್ ಅವರ ಹೇಳಿಕೆಯನ್ನ ಉಲ್ಲೇಖಿಸಿ ಯತ್ನಾಳ್ ಟ್ವೀಟ್ ಮಾಡಿದ್ದಾರೆ. ಇನ್ನು ಶಂಕಿತ ಉಗ್ರರು ಬೆಂಗಳೂರಿನಲ್ಲಿ ಐವರು ಸೆರೆ ಸಿಕ್ಕ ಸಂದರ್ಭದಲ್ಲಿ ಈಗಲೇ ಅವರನ್ನ ಉಗ್ರಗಾಮಿಗಳು ಅಥವಾ ಟೆರರಿಸ್ಟ್ಗಳು ಅಂತ ಹೇಳಿ ಕರೆಯಲಿಕ್ಕೆ ಸಾಧ್ಯ ಆಗೋದಿಲ್ಲ ಅನ್ನೋ ಗೃಹ ಸಚಿವರ ಹೇಳಿಕೆಯನ್ನ ಆಧರಿಸಿ ಈ ಒಂದು ಟ್ವೀಟ್ ಮಾಡಿದ್ದಾರೆ. ನಾಚಿಕೆ ಆಗ್ಬೇಕು, ಇನ್ನೆಷ್ಟು ಕಾಲಿಗೆ ಬೀಳ್ತೀರಿ ಮತಕ್ಕೋಸ್ಕರ ಅಂತ ಹೇಳಿ ನೇರವಾಗಿ ವಾಗ್ದಾಳಿ ನಡೆಸಿದ್ದಾರೆ ಯತ್ನಾಳ್. ಅವರು ಉಗ್ರವಾದಿಗಳೇ, ನೀವು ಅವರ ಸಮರ್ಥಕರಾಗಬೇಡಿ. ಶಂಕಿತ ಉಗ್ರರ ಬಗ್ಗೆ ಪರಮೇಶ್ವರ್ ಅವರ ಹೇಳಿಕೆಯನ್ನ ಉಲ್ಲೇಖಿಸಿ ಯತ್ನಾಳ್ ಟ್ವೀಟ್ನಲ್ಲಿ ಕಿಡಿಕಾರಿದ್ದಾರೆ. ಈ ಹಿಂದೆ ಶಂಕಿತ ಉಗ್ರರನ್ನ ಸದ್ಯಕ್ಕೆ ಉಗ್ರವಾದಿಗಳು ಅಂತ ಕರೆಯೋದಕ್ ಆಗೋದಿಲ್ಲ ಅಂತ ಹೇಳಿ ಹೇಳಿದ್ರು ಗೃಹ ಸಚಿವ dr g parameshwar.
ಐವರು ಶಂಕಿತ ಉಗ್ರರು ಸೆರೆಸಿಕ್ಕ ಬೆನ್ನಲ್ಲೇ ಬೆಂಗಳೂರಿನಲ್ಲಿ ಅಪಾರ ಪ್ರಮಾಣದ ಸ್ಫೋಟಕ ವಸ್ತುಗಳು ಪತ್ತೆಯಾಗಿದೆ. ಶಂಕಿತರು ಸೆರೆ ಸಿಕ್ಕ ಬೆನ್ನಲ್ಲೇ ಈಗ ಸ್ಫೋಟಕ ಕೂಡ ಪತ್ತೆ ಆಗಿರೋದು ಸಹಜವಾಗಿ ಆತಂಕವನ್ನ ಹೆಚ್ಚಿಸಿದೆ. ಸೋಲದೇವನಹಳ್ಳಿ ಪೊಲೀಸರು ಮಿಂಚಿನ ಕಾರ್ಯಾಚರಣೆಯನ್ನ ನಡೆಸಿ ಅಪಾರ ಪ್ರಮಾಣದ ಸ್ಫೋಟಕ ತಯಾರಿಕೆಗೆ ಬಳಸುವ ವಸ್ತುಗಳನ್ನ ವಶಕ್ಕೆ ಪಡೆದಿದ್ದಾರೆ. ಮನೆಯಲ್ಲಿ ಅಡಗಿಸಿ ಇಟ್ಟಿದ್ದ ಅಪಾರ ಪ್ರಮಾಣದ ಸ್ಫೋಟಕವನ್ನ ವಶಕ್ಕೆ ಪಡೆಯಲಾಗಿದೆ. ಹೆಸರುಘಟ್ಟದ ಕಲ್ಲುಗುಡ್ಡದ ಹಳ್ಳಿ, ದಾಸೇನಹಳ್ಳಿಯಲ್ಲಿ ಕಾರ್ಯಾಚರಣೆಯನ್ನ ನಡೆಸಿ ಸೀಸ್ ಮಾಡಲಾಗಿದೆ. ಎರಡು ಮನೆಗಳಲ್ಲಿ ಪತ್ತೆಯಾಗಿದೆ ಕೆಜಿ ಕಟ್ಲೆ ಸ್ಫೋಟಕ ಸಾಮಗ್ರಿ. ಕಲ್ಲುಗುಡ್ಡದ ಹಳ್ಳಿಯಲ್ಲಿ ಶಂಕರ್ ಹಾಗೂ ಕುಮಾರ್ ಅನ್ನುವವರನ್ನ ವಶಕ್ಕೆ ಕೂಡ ಪಡೆಯಲಾಗಿದೆ. ಇನ್ನು ದಾಸೇನಹಳ್ಳಿಯಲ್ಲಿ ಕೆಜಿಗಟ್ಟಲೆ ಸ್ಫೋಟಕ ವಸ್ತುಗಳು ಪತ್ತೆಯಾಗಿದೆ. ದಾಸೇನಹಳ್ಳಿ ಕೇಸ್ನಲ್ಲಿ ಶ್ರೀನಿವಾಸ್ ಎಂಬಾತ ಪೊಲೀಸರು ವಶಕ್ಕೆ ಪಡೆದು ವಿಚಾರಣೆಯನ್ನ ನಡೆಸುತ್ತಿದ್ದಾರೆ. ಸದ್ಯ ಎರಡೂ ಮನೆಯಲ್ಲಿ ಕೆಜಿಗಟ್ಟಲೆ ಸ್ಫೋಟಕ ವಸ್ತುಗಳು ಸಿಕ್ಕಿದ್ದು ಅದನ್ನ ಜಪ್ತಿ ಮಾಡಿದ್ದಾರೆ ಪೊಲೀಸರು. ಈ ಬಗ್ಗೆ ಎರಡು ಪ್ರತ್ಯೇಕ ಪ್ರಕರಣ ಕೂಡ ದಾಖಲಿಸಿಕೊಂಡಿದ್ದಾರೆ ಸೋಲದೇವನಹಳ್ಳಿ ಪೊಲೀಸರು. ಎರಡು ಪ್ರಕರಣ ಸಂಬಂಧ ಮೂವರನ್ನ ವಶಕ್ಕೆ ಪಡೆದು ವಿಚಾರಣೆಯನ್ನ ಮುಂದುವರೆಸಿದ್ದಾರೆ. ಕಲ್ಲು ಕ್ವಾರಿಗಾಗಿ ಸಂಗ್ರಹ ಮಾಡಿಟ್ಟಿದ್ದಾಗಿ ಆರೋಪಿಗಳು ಬಾಯ್ಬಿಟ್ಟಿದ್ದಾರೆ. ಸೀಸ್ ಮಾಡಲಾದ ಸ್ಫೋಟಕ ತಯಾರಿಕೆಗೆ ಬಳಸಲಾಗುವ ವಸ್ತು ಹಾಗೆ ಮತ್ತೊಂದು ಕಡೆಯಲ್ಲಿ ಮೂವರು ಏನು ಪ್ರತ್ಯೇಕವಾಗಿ ಎರಡು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಶಕ್ಕೆ ಪಡೆಯಲಾಗಿದೆ. ಅವರ ಭಾವಚಿತ್ರಗಳನ್ನ ಕೂಡ ಗಮನಿಸ್ತಾ ಇದ್ದೀವಿ. ವಿಚಾರಣೆ ಸಂದರ್ಭದಲ್ಲಿ ಇದು ಕಲ್ಲು ಕ್ವಾರಿ ಕೆಲಸಕ್ಕೋಸ್ಕರ ಬಳಕೆ ಮಾಡ್ಕೊಳ್ಳಿಕ್ಕೆ ತಂದು ಇಡ್ಲಾಗಿತ್ತು ಅಂತ ಹೇಳಲಾಗ್ತಿದೆಯಾದ್ರೂ ಕೂಡ ಬೆಂಗಳೂರಿನಲ್ಲಿ ಇತ್ತೀಚೆಗೆ ನಡೀತಾ ಇರುವ ಕೆಲ ಕ್ರೈಮ್ ಆಕ್ಟಿವಿಟಿಗಳನ್ನ ಗಮನಿಸಿದಾಗ ಆತಂಕ ಸಹಜವಾಗಿ ಹೆಚ್ಚಾಗುತ್ತೆ. ಅದರಲ್ಲೂ ಐವರು ಶಂಕಿತ ಉಗ್ರರು ಅವರ ಬಳಿಯಲ್ಲಿ ಸಿಕ್ಕ ವಸ್ತುಗಳು, ಅದರಲ್ಲೂ ಸ್ಫೋಟಕಗಳು, ಅದಕ್ಕೂ ಇದಕ್ಕೂ ಏನಾದ್ರೂ ಲಿಂಕ್ ಇದೆಯಾ ಅನ್ನೋ ಆಂಗಲ್ ನಲ್ಲೂ ಕೂಡ ನೋ ಡೌಟ್ ಪೊಲೀಸರು ತನಿಖೆಯನ್ನ ನಡೆಸುವ ಎಲ್ಲಾ ಸಾಧ್ಯತೆಗಳು. ಸದ್ಯಕ್ಕೆ ಪ್ರಾಥಮಿಕ ಹಂತವಾಗಿ ಲಭ್ಯವಾಗಿರುವ ಮಾಹಿತಿ ಕಲ್ಲು ಕ್ವಾರಿ ಕೆಲಸಕ್ಕೋಸ್ಕರ ಇದನ್ನ ತಂದಿಟ್ಟಿದ್ವಿ ಅಂತ ಹೇಳಿ ಸದ್ಯಕ್ಕೆ ವಶಕ್ಕೆ ಪಡೆಯಲಾಗಿರುವ ಆರೋಪಿಗಳು ಸ್ಪಷ್ಟನೆಯನ್ನ ನೀಡಿದ್ದಾರೆ ಅನ್ನೋ ಮಾಹಿತಿ ಲಭ್ಯವಾಗಿದೆ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್ ಚಂದ್ರ, ಲೈವ್ ಕನೆಕ್ಟೆಡ್ ಇದ್ದಾರೆ. ಮಂಜುನಾಥ್, ಸಹಜವಾಗಿ ಆತಂಕ ಹಾಗೆ ಅನುಮಾನ ಮೂಡುತ್ತೆ. ಮೊನ್ನೆ ಮೊನ್ನೆಯಷ್ಟೇ ಶಂಕಿತ ಉಗ್ರರು ಐವರನ್ನ ಬಂಧಿಸಲಾಗಿರೋದು, ಸ್ಫೋಟಕಗಳನ್ನ ಕೂಡ ವಶಕ್ಕೆ ಪಡೆದಿರೋದು, ಅದಕ್ಕೂ ಇದಕ್ಕೂ ಲಿಂಕ್ ಇದೆಯಾ ಅನ್ನೋ ಆತಂಕ. ಬಟ್ ಸದ್ಯಕ್ಕೆ ಪ್ರಾಥಮಿಕವಾಗಿ ಸಿಗ್ತಾ ಇರುವ ಮಾಹಿತಿ ಏನು, ಹಾಗೆ ಪೊಲೀಸರು ಏನ್ ಹೇಳ್ತಿದ್ದಾರೆ ಈ ಸ್ಫೋಟಕಗಳನ್ನ ಅಥವಾ ಸ್ಫೋಟಕ ಮಾಡ್ಲಿಕ್ಕೆ ಬಳಸುವ ವಸ್ತುಗಳನ್ನ ಸೀಸ್ ಮಾಡಿರೋ ಬಗ್ಗೆ?
ಖಂಡಿತವಾಗ್ಲೂ ಸ್ಮಿತಾ, ಟೆರರಿಸ್ಟ್ ಅಂದ್ರೆ ಶಂಕಿತ ಉಗ್ರರಿಗೂ ಹಾಗೂ ಇವ್ರ ಅರೆಸ್ಟ್ ಏನ್ ಬಂಧನ ಆಗಿದ್ರೆ ಅವ್ರಿಗೆ ಯಾವುದು ಕೂಡ ಲಿಂಕ್ ಇಲ್ಲ ಸದ್ಯಕ್ಕೆ. ಅದೆಲ್ಲವೂ ಕೂಡ ಈಗೇನು ಬಂಧನ ಆಗಿದ್ದಾರೆ ಶ್ರೀನಿವಾಸ್ ಹಾಗೂ ಇನ್ನ ಇತರರು 3 ಜನ ಸೇರಿ ಸೋಲದೇವನಹಳ್ಳಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಪ್ರಕರಣ ಸಂಬಂಧಂತೆ ದಾಸರಹಳ್ಳಿ ಹಾಗೂ ಕಲ್ಲುಗುಡದಹಳ್ಳಿಯಲ್ಲಿ ಏನ್ ಎರಡು ಮನೆಯಲ್ಲಿ ಒಂದು ಕ್ಲೋರೈಡ್ ಹಾಗೂ ಬೇರೆ ಬೇರೆ ಏನ್ ಪೊಟ್ಯಾಷಿಯಂ ಪೊಟ್ಯಾಷಿಯಂ ಎಲ್ಲವೂ ಕೂಡ ಇಟ್ಕೊಂಡಿದ್ರು. ಅದೆಲ್ಲವೂ ಕೂಡ ಕ್ವಾರಿಗಳಿಗೆ ಬಳಸುವಂತ ವಸ್ತುಗಳಾಗಿರ್ತಕ್ಕಂಥದ್ದು. ಜಿಲೆಟಿನ್ ಬ್ಲಾಸ್ಟಿಂಗ್ ಅಂದ್ರೆ ಆ ಬಂಡೆಗಳನ್ನ ಹೊಡೆಯೋದಕ್ಕೆ ಇವ್ರು ಬಾಂಬನ್ನ ರೆಡಿ ಮಾಡಿ ಬಂಡೆಗಳನ್ನ ಹೊಡಿತಾ ಇರ್ತಕ್ಕಂಥದ್ದು. ಆ ರೀತಿಯಾಗಿ ತನಿಖೆಯಲ್ಲಿ ಕಂಡು ಬರ್ತಾ ಇರ್ತಕ್ಕಂಥದ್ದು. ಜೊತೆಗೆ ಶಂಕಿತ ಉಗ್ರರಿಗೂ ಇವರಿಗೆ ಯಾವುದೇ ರೀತಿಯಾದಂತಹ ಒಂದು ಕಾಂಟ್ಯಾಕ್ಟ್ ಅಲ್ಲಿ ಇರ್ತಾ ಇಲ್ಲ. ಸದ್ಯಕ್ಕೆ ತನಿಖೆ ಕೂಡ ಮಾಡಿರ್ತಕ್ಕಂಥ ಸೋಲದೇವನಹಳ್ಳಿ ಪೊಲೀಸರು. ಅದರ ಜೊತೆಗೆ ಇನ್ನೊಂದು ವಿಚಾರ ಏನಂತಂದ್ರೆ, ಇವರೆಲ್ಲರೂ ಕೂಡ ಯಾವುದೇ ರೀತಿಯ ಒಂದು ಪರ್ಮಿಷನ್ ಇಲ್ಲದೆ ಮನೆಯಲ್ಲಿ ಸಾಕಷ್ಟು ಪೊಟ್ಯಾಷಿಯಂಗಳನ್ನ ಹಾಗೂ ನೈಟ್ರೇಟ್ಗಳನ್ನ ಇಟ್ಕೊಂಡಿರ್ತಕ್ಕಂಥದ್ದು. ಸುಮಾರು ಕೆಜಿ ಗಟ್ಟಲೆ ಈಗಾಗಲೇ ಪೊಲೀಸರು ವಶಪಡಿಸ್ಕೊಂಡಿರ್ತಕ್ಕಂಥದ್ದು. ಜೊತೆಗೆ ತನಿಖೆಯನ್ನ ಕೂಡ ಕೈಗೊಂಡಿರ್ತಕ್ಕಂಥದ್ದು. ಇವರೆಲ್ಲರೂ ಕೂಡ ಬೇರೆ ಊರುಗಳಿಂದ ಬಂದು ಈ ಬಂಡೆಗಳಲ್ಲಿ ಕೆಲಸ ಮಾಡುವಂಥದ್ದು. ಕೆಲವರು ಇಬ್ಬರನ್ನ ಈಗಾಗಲೇ ವಶಕ್ಕೆ ಪಡೆದು ಅವರು ಕೂಡ ಪ್ರತಿ ಸಲ ಕೂಡ ಇದೇ ರೀತಿಯಾಗಿ ಮಾಡ್ತಾ ಇದ್ರು ಅಂತ ಕೂಡ ಪೊಲೀಸರ ಮುಂದೆ ಹೇಳಿಕೆಯನ್ನ ನೀಡಿರ್ತಕ್ಕಂಥದ್ದು. ಜೊತೆಗೆ ಇದೆಲ್ಲವೂ ಕೂಡ ಅಂದ್ರೆ ಬೆಟ್ಟಲ್ಸೂರ್ ಆಗಿರ್ಬೋದು, ಮತ್ತೆ ಹೆಸರುಘಟ್ಟದಿಂದ ಆ ಕಡೆಗೆ ಏನ್ ಬಂಡೆ ಕ್ವಾರಿಗಳಿದಾವೆ ಅಲ್ಲೆಲ್ಲವೂ ಕೂಡ ಈ ಜಿಲೆಟಿನ್ಗಳಿಗೆ ಬಳಸುವಂತ ರಾಸಾಯನಿಕ ಪದಾರ್ಥಗಳು ಅನ್ನೋದು ಕೂಡ ಗೊತ್ತಾಗಿರ್ತಕ್ಕಂಥದ್ದು. ಸೊ
ರೈಟ್, ಧನ್ಯವಾದ ಮಂಜುನಾಥ್ ಮಾಹಿತಿಗಾಗಿ. ಇನ್ನು ಮಂಡ್ಯದ ಗಾಮನಹಳ್ಳಿ ಬಳಿಯಲ್ಲಿ ವಿಸಿ ನಾಲೆಗೆ ಬಿದ್ದು ನಾಲ್ವರು ಸಾವನ್ನಪ್ಪಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಟಿ ನರಸೀಪುರದ ಗೊರುವನಹಳ್ಳಿಯಲ್ಲಿ ಅಂತ್ಯಕ್ರಿಯೆ ನೆರವೇರಿಸಲಾಗಿದೆ. ಒಂದೇ ಕುಟುಂಬದ ಮೂವರನ್ನ ಒಂದೇ ಕಡೆ ಅಂತ್ಯ ಸಂಸ್ಕಾರ ಮಾಡಲಾಗಿದೆ. ಸಂಜನಾ, ರೇಖಾ, ಮಮತಾ ಅವರ ಅಂತ್ಯಕ್ರಿಯೆಗೆ ನೂರಾರು ಜನ ಆಗಮಿಸಿದ್ರು. ಕುಟುಂಬಸ್ಥರಲ್ಲಿ ಶೋಕ ಮಡುಗಟ್ಟಿದೆ. Welcome back. ರಾಜ್ಯದಲ್ಲಿ ಸದ್ಯಕ್ಕೆ ಟೊಮ್ಯಾಟೊ ಬೆಲೆ ಇಳಿಕೆ ಆಗೋದು ಬಹುತೇಕ ಡೌಟ್ ಅಂತಲೇ ಹೇಳಲಾಗ್ತಾ ಇದೆ. ಹೆಚ್ಚು ಟೊಮ್ಯಾಟೊವನ್ನ ಬೆಳೆಯೋದು ಕೋಲಾರದಲ್ಲಿ. ಆದರೆ ಸದ್ಯಕ್ಕೆ ಕೋಲಾರದಲ್ಲಿ ಪ್ರತಿಕೂಲ ವಾತಾವರಣ, ಭಾರಿ ಮಳೆಯಿಂದಾಗಿ ಟೊಮ್ಯಾಟೊ ಇಳುವರಿಯಲ್ಲೂ ಕೂಡ ಭಾರೀ ಪ್ರಮಾಣದಲ್ಲಿ ಕುಸಿತ ಕಂಡು ಬಂದಿದೆ. ಹೀಗಾಗಿ ಶತಕ ದಾಟಿರುವ ಕೆಜಿ ಟೊಮ್ಯಾಟೊದ ಬೆಲೆ ಸದ್ಯಕ್ಕೆ ರಾಜ್ಯ ವ್ಯಾಪ್ತಿಯಲ್ಲಿ ಕಡಿಮೆ ಆಗೋ ಸಾಧ್ಯತೆ ಕಡಿಮೆನೆ. ಬೆಲೆ ಏರಿಕೆ ಬೆನ್ನಲ್ಲೇ ಕೋಲಾರದಲ್ಲಿ ಟೊಮ್ಯಾಟೊ ಬಿತ್ತನೆ ಹೆಚ್ಚಳ ಮಾಡಲಾಗಿತ್ತು. ಜಿಲ್ಲೆಯಲ್ಲಿ ಸರಿಸುಮಾರು 5600 ಹೆಕ್ಟೇರ್ ಪ್ರದೇಶದಲ್ಲಿ ಟೊಮ್ಯಾಟೊ ಬಿತ್ತನೆ ಮಾಡಲಾಗಿತ್ತು. ಟೊಮ್ಯಾಟೊ ಮಾರುಕಟ್ಟೆಗೆ ಬರೋಕೆ ಇನ್ನೂ 3 ವಾರ ಬೇಕಾಗುತ್ತೆ. ಸದ್ಯ ಕೋಲಾರ ಎಪಿಎಂಸಿ ಮಾರುಕಟ್ಟೆಯಲ್ಲಿ 15 ಕೆಜಿ ತೂಕದ ಬಾಕ್ಸ್ ಬೆಲೆ 800ರಿಂದ 2200 ರೂಪಾಯಿಗೆ ಮಾರಾಟ ಆಗ್ತಾ ಇದೆ. ದಿನದಿಂದ ದಿನಕ್ಕೆ ಟೊಮ್ಯಾಟೊ ಬೆಲೆ ಕೂಡ, ಟೊಮ್ಯಾಟೊ ಬರ್ತಾ ಇರೋದು ಮಾರುಕಟ್ಟೆಗೆ ಕುಸಿತ ಆಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಟೊಮ್ಯಾಟೊ ಬೆಲೆ 2500 ರೂಪಾಯಿ ಗಡಿ ದಾಟುವ ಸಾಧ್ಯತೆ ಕೂಡ ಕಂಡು ಬರ್ತಾ ಇದೆ.
ಏನು 2000 2100 ಹೋಗ್ತಿತ್ತು, ಅದು ಇವತ್ತಿನ ದಿವಸ 1600 1700 ಹೋಗ್ತಾ ಇದೆ. ಅದು ಕೂಡ ಉತ್ತಮ ಬೆಲೆ ರೈತನಿಗೆ. ಇನ್ನು ಇದು ಸರಾಸರಿ ಕನಿಷ್ಠ ಒಂದು 40ರಿಂದ 45 ದಿನ ಹಿಂಗೆ ಮುಂದುವರಿತದೆ. ಕಾರಣ ಏನೀಗ ರೋಗ ಸಿಕ್ಕಾಕೊಂಡಿದೆ, ವೈರಸ್ ಅಟ್ಯಾಕ್ ಆಗಿ ಆ ಬೆಳೆಗಳು ಹಂಗೆ ಮುಂದುವರೆದಿದೆ. ಹೊಸದಾಗಿ ನಾಟಿ ಮಾಡಿರ್ತಕ್ಕಂಥವು ಸ್ವಲ್ಪ ಮಟ್ಟಿಗೆ ಸುಧಾರಿಸ್ತಾ ಇದ್ದಾವೆ. ಅದು ಬೆಳೆಯಾಗಿ ಕಟಾವಾಗೋಷ್ಟೊತ್ತಿಗೆ ಕನಿಷ್ಠ 2 ತಿಂಗಳಾದರೂ ಬೇಕು. ಹಾಗಾಗಿ ಕನಿಷ್ಠ ಅಂದರೂ ಕೂಡ ಒಂದೂವರೆ ತಿಂಗಳು ಅಂದರೆ 40ರಿಂದ 45 ದಿನ ಈ ಬೆಲೆ ಹಂಗೆ ಮುಂದುವರಿತದೆ.
ಟೊಮೆಟೊ ನಮಗೆ ವಾಡಿಕೆಗಿಂತ ಅಂತಂದರೆ ಪ್ರತಿ ವರ್ಷ ಏನು ಬರ್ತಾಯಿತ್ತೋ ಅದಕ್ಕಿಂತನೂ ತುಂಬ ಕಡಿಮೆ ಬರ್ತಾ ಇದೆ. ಅಂದರೆ ನಮಗೆ ಲಾಸ್ಟ್ ಇಯರು 19,29,559 ಕ್ವಿಂಟಾಲ್ಸ್ ಬಂದಿತ್ತು. ಅಂದರೆ ಅದನ್ನು ಬಾಕ್ಸಿಗೆ ನಾವು ಟರ್ನ್ ಮಾಡ್ಕೊಳ್ಬೇಕಂತಂದರೆ 1,28,63,726 ಬಾಕ್ಸ್ ಬಂದಿತ್ತು. ಆದರೆ ಈ ವರ್ಷ ನಮಗೆ ಬಂದಿರತಕ್ಕಂಥದ್ದು ಇಲ್ಲಿವರೆಗೂ ಅಂದರೆ ಏಪ್ರಿಲಿಂದ ನಾನು ಹೇಳ್ತಾ ಇರ್ತಕ್ಕಂಥದ್ದು, ಏಪ್ರಿಲಿಂದ ನಾನು ಜುಲೈ 13ವರೆಗೂ 10,29,133 ಬಾಕ್ಸು. ಅಂದರೆ 1 ಕೋಟಿ ಎಲ್ಲಿದೆ, 10 ಲಕ್ಷ ಎಲ್ಲಿದೆ? ಸೊ ಹಾಗಾಗಿ ಸುಮಾರು 90% ಅಷ್ಟು ಕಡಿಮೆ ಆಗಿದೆ. ಸೊ ಹಾಗಾಗಿ ನಮಗೆ ಏನು ರೇಟ್ ರೈಸ್ ಆಗಿದೆ ಸರ್.
ಇನ್ನು ಕೋಲಾರದ ಎಪಿಎಂಸಿ ಮಾರುಕಟ್ಟೆಯಿಂದ ಟೊಮ್ಯಾಟೊ ಲೋಡ್ ಮಾಡಿಕೊಂಡು ಹೊರಟಿದ್ದ ಲಾರಿಯನ್ನೇ ಎಸ್ಕೇಪ್ ಮಾಡಿದ್ದಾನೆ ಚಾಲಕ. ಕೋಲಾರದಿಂದ ರಾಜಸ್ಥಾನಕ್ಕೆ ಜುಲೈ 27ರಂದು ಲಾರಿ ಹೊರಟಿತ್ತು. ಲಾರಿ ಸಮೇತ ಚಾಲಕ, ಸಹಚಾಲಕ, ಕ್ಲೀನರ್ ಎಲ್ಲರೂ ಕೂಡ ಎಸ್ಕೇಪ್ ಆಗಿದ್ದಾರೆ. ಈ ಲಾರಿಯಲ್ಲಿ 24 ಲಕ್ಷ ಮೌಲ್ಯದ 700 ಬಾಕ್ಸ್ ಟೊಮ್ಯಾಟೊ ಇತ್ತು ಅನ್ನೋ ಮಾಹಿತಿ ಇದೆ. ಇನ್ನು ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ನಿರಂತರವಾಗಿ ಮಳೆಯಾಗ್ತಾ ಇದೆ. ಇದರ ಹಿನ್ನೆಲೆ ಬೆಳಗಾವಿ ನಗರದ ಜನರ ದಾಹ ನೀಗಿಸುವ ರಕ್ಕಸಕೊಪ್ಪ ಜಲಾಶಯ ಭರ್ತಿಯಾಗಿದೆ. ಕಳೆದ 15 ದಿನಗಳ ಹಿಂದಷ್ಟೇ ಡೆಡ್ ಸ್ಟೋರೇಜ್ ಹಂತವನ್ನ ತಲುಪಿತ್ತು ಈ ಜಲಾಶಯ. ಇದರ ಬಗ್ಗೆ News18 ಕೂಡ ವರದಿ ಪ್ರಸಾರ ಮಾಡಿತ್ತು. ಇದೀಗ ಈ ಜಲಾಶಯಕ್ಕೆ ಜೀವ ಕಳೆ ಬಂದಿದೆ. ರಕ್ಕಸಕೊಪ್ಪ ಜಲಾಶಯ ಭರ್ತಿಯಾದ ಹಿನ್ನೆಲೆಯಲ್ಲಿ ಬೆಳಗಾವಿ ನಗರಕ್ಕೆ ಕುಡಿಯುವ ನೀರಿನ ಸಮಸ್ಯೆ ನೀಗಿದಂತೆ ಆಗಿದೆ. ಇನ್ನು ಪಾಲಿಕೆಯ ಸದಸ್ಯ ಶಂಕರ್ ಜಲಾಶಯಕ್ಕೆ ಪೂಜೆ ಸಲ್ಲಿಸಿ ಬಾಗಿನ ಅರ್ಪಿಸಿದ್ದಾರೆ.
ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ಕಳೆದ ಒಂದು ವಾರಗಳಿಂದ ಧಾರಾಕಾರವಾಗಿ ಮಳೆಯಾಗುತ್ತಿದ್ದು, ಇದರಿಂದ ಬೆಳಗಾವಿಗೆ ಕುಡಿಯುವ ನೀರಿಗೆ ಸಂಪರ್ಕ ಮಾಡುವ ಏನು ರಕ್ಕಸಕೊಪ್ಪ ಜಲಾಶಯ ಈಗ ಸಂಪೂರ್ಣವಾಗಿ ಭರ್ತಿಯಾಗಿದೆ. ನಾನೀಗ ರಕ್ಕಸಕೊಪ್ಪ ಜಲಾಶಯದ ಮೇಲ್ಭಾಗದಲ್ಲಿದ್ದೆ, ನೋಡಬಹುದು. ರಕ್ಕಸಕೊಪ್ಪ ಜಲಾಶಯ ಸಂಪೂರ್ಣವಾಗಿ ಭರ್ತಿಯಾಗಿರ್ತಕ್ಕಂಥ ಸುಮಾರು ಅರ್ಧ TMCಗೂ ಹೆಚ್ಚು ನೀರು ಸಾಮರ್ಥ್ಯದ ಜಲಾಶಯ ಬೆಳಗಾವಿ ಜನರಿಗೆ ಜೀವನಾಡಿಯಾಗಿರ್ತಕ್ಕಂಥದ್ದು. ಈಗ ಏನು ನಿನ್ನೆಯಿಂದ ಜಲಾಶಯ ಸಂಪೂರ್ಣವಾಗಿ ಭರ್ತಿಯಾಗಿದೆ. ಕಳೆದ 10 ದಿನಗಳಿಂದಲೂ ಕೂಡ ಜಲಾಶಯದ ಮೇಲ್ಭಾಗದಲ್ಲಿ ಮಳೆ ಆಗ್ತಿದ್ರಿಂದ ಜಲಾಶಯ ಈಗ ಭರ್ತಿಯಾಗಿ ಮಾರ್ಕಂಡೇಯ ನದಿಗೆ 2 ಗೇಟ್ಗಳ ಮೂಲಕ ನೀರನ್ನ ಹರಿಬಿಡಲಾಗ್ತಿದ್ರಿಂದ ಏನು ನದಿ ಪಾತ್ರದ ಹೊರಗೂ ಕೂಡ ಸಮಸ್ಯೆ ಉಂಟಾಗಿರ್ತಕ್ಕಂಥದ್ದು ನೋಡಬಹುದು. ಇದು ಏನು ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ಮಳೆ ಆಗ್ತಿದ್ರಿಂದ ಜಲಾಶಯ ಭರ್ತಿಯಾಗಿದೆ. ಜಲಾಶಯಕ್ಕೆ ಏನು ಮಹಾನಗರ ಪಾಲಿಕೆಯ ಸದಸ್ಯರು ಬಂದು ಪೂಜೆಯನ್ನ ಸಲ್ಲಿಸಿದ್ದಾರೆ. ಏನು ಪ್ರತಿ ವರ್ಷವೂ ಕೂಡ ಜಲಾಶಯ ಭರ್ತಿಯಾದ ಸಂದರ್ಭದಲ್ಲಿ ಬಾಗಿನ ಅರ್ಪಿಸುವಂತ ಕೆಲಸವನ್ನ ಈಗ ಏನು ಜನರೇ ಮಾಡ್ತಿದ್ದಾರೆ. ಈ ಬಗ್ಗೆ ಮಾತಾಡಕ್ಕೆ ಮಹಾನಗರ ಪಾಲಿಕೆ ಸದಸ್ಯ ಶಂಕರ್ ರಾಮ್ ಜೊತೆಗಿದ್ದಾರೆ. ಬ್ರದರ್, ಏನ್ ಪೂಜೆ ಮಾಡಿದ್ರಿ ಇವತ್ತು, ಏನು ವಿಶೇಷ?
15 ದಿವಸದಾಗ ಇದು ನೀರು ತುಂಬ್ತಂದ್ರೆ ಯಾರೂ ಅಪೇಕ್ಷೆ ಪಟ್ಟಿರಲಿಲ್ಲ ಸರ್. ಬಟ್ ಮಳೆ ಆದಷ್ಟು ಸಾಕಷ್ಟು ಪ್ರಮಾಣದಲ್ಲಿ ಆಗಿದ್ರಿಂದ ಸರ್, ಈಗ ರಾಕಸ್ಕೋಪ್ ಜಲಾಶಯ ಫುಲ್ ಆಗಿದೆ ಸರ್. ಇದರಿಂದ ಬೆಳಗಾವಿ ಜನರಿಗೆ ಒಂದು ಸಮಾಧಾನ ಆಗಿದೆ ಸರ್. ಯಾಕಂದ್ರೆ ನಮ್ಗೆ ವರ್ಷ ಎಲ್ಲ ಇದ ಡ್ಯಾಮಿಂದ ನಮಗೆ ನೀರು ಸಪ್ಲೈ ಆಗೋದ್ರಿಂದ ಸರ್ ಜನರೆಲ್ಲ ಈಗ ಒಂದು ನಿಟ್ಟುಸಿರು ಬಿಟ್ಟಿದ್ದಾರೆ ಅಂತ ಹೇಳ್ಬೋದು ಸರ್. ನದಿ ನೀರು ನಾವು ಕುಡಿದು ಬೆಳೆದವ್ರು ಸರ್. ನಮ್ಮ ಪೂರ್ವಜರು ಅದನ್ನ ಮಾಡ್ಕೊಂಡು ಬಂದ್ರು ಸರ್, ಪೂಜೆ ಮಾಡ್ಕೊಂತ ಬಂದಿದ್ರು. ಈಗ ನಾವು ಅದನ್ನ ಕಂಟಿನ್ಯೂ ಮಾಡ್ಕೊಂಡು ಪ್ರತಿ ವರ್ಷ ಬಾಗಿನ ಅರ್ಪಣೆ ಮಾಡ್ಕೊಂಡು ಬಂದಿದ್ವಿ ಸರ್.
ರಕ್ಕಸಕೊಪ್ಪ ಜಲಾಶಯ ಭರ್ತಿಯಾಗಿದ್ದರಿಂದ ಬೆಳಗಾವಿ ಜನರಿಗೆ ಏನು ಕುಡಿಯೋ ನೀರಿನ ಸಮಸ್ಯೆ ಸದ್ಯದ ಮಟ್ಟಿಗೆ ಈಗ ಇತ್ಯರ್ಥವಾಗಿರ್ತಕ್ಕಂಥದ್ದು. Chandrakant Sugandhi, News18 Kannada, Belagavi.
Basavasagar ಜಲಾಶಯದಿಂದ ಕೃಷ್ಣಾ ನದಿಗೆ 23 ಕ್ರಸ್ಟ್ ಗೇಟ್ಗಳ ಮೂಲಕ 1,65,595 ಕ್ಯೂಸೆಕ್ಸ್ ನೀರನ್ನ ಹೊರಬಿಡಲಾಗಿದೆ. ರಾಯಚೂರು ಹಾಗೂ ಲಿಂಗಸೂಗೂರಿನ ನಡುಗಡ್ಡೆ ಗ್ರಾಮಗಳಿಗೆ ಸಂಪರ್ಕ ಕಡಿತಗೊಂಡಿದೆ. ಕರ್ವಕಲ, ದೊಡ್ಡ ಕುರ್ವಕಲ ಹಾಗೆ ಕೊರ್ತಕುಂದ, ಆತ್ಕೂರು ಸೇರಿದಂತೆ ಹಲವು ನಡುಗಡ್ಡೆ ಗ್ರಾಮಗಳ ಸಂಪರ್ಕ ಕಡಿತಗೊಂಡಿದೆ. Welcome back. ಹಾಸನದಲ್ಲಿ ಮರಿ ಆನೆಯೊಂದು ಗುಂಪಿನಿಂದ ತಪ್ಪಿಸಿಕೊಂಡು ಬಂದಿದೆ. ಗುಂಪಿನಿಂದ ತಪ್ಪಿಸಿಕೊಂಡು ಬಂದ ಆನೆ ಮರಿ ತೋಟದಲ್ಲೆಲ್ಲ ಓಡಾಡ್ತಾ ರೋಧಿಸ್ತಾ ಇದೆ. ಬೇಲೂರು ತಾಲೂಕಿನ ಕೋಗೂಡು ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. ಕಾಡಾನೆಗಳ ಗುಂಪಿಗೆ ಸೇರೋಕೆ ಅರಣ್ಯ ಇಲಾಖೆ ಅಧಿಕಾರಿಗಳು ಈ ಮರಿ ಆನೆಯನ್ನ ಆ ಗುಂಪಿಗೆ ಸೇರಿಸೋಕೆ ಪ್ರಯತ್ನ ಮುಂದುವರೆಸಿದ್ದಾರೆ. ಇನ್ನು ಮಂಡ್ಯ ಜಿಲ್ಲೆ ಮದ್ದೂರು ಬಳಿ ಕಾಡಾನೆಗಳ ಹಿಂಡು ಪ್ರತ್ಯಕ್ಷವಾಗಿದೆ. ನದಿ ಬಳಿ ಇರುವ ಹೊಳೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಬಳಿಯಲ್ಲಿ ಆನೆಗಳು ಕಾಣಿಸಿಕೊಂಡಿದ್ದು ಜನ ಆತಂಕಕ್ಕೆ ಒಳಗಾಗಿದ್ದಾರೆ. ಸ್ಥಳಕ್ಕೆ ಬಂದ ವಲಯ ಅರಣ್ಯಾಧಿಕಾರಿ ಕಾಡಾನೆಗಳನ್ನ ಕಾಡಿಗಟ್ಟೋಕೆ ಹರಸಾಹಸ ಪಡ್ತಿದ್ದಾರೆ. ಬೆಂಗಳೂರು ಮೈಸೂರು ರಾಷ್ಟ್ರೀಯ ಹೆದ್ದಾರಿ ಮತ್ತು ಮದ್ದೂರು ಪಟ್ಟಣದ ಕಡೆಗೆ ಗಜಪಡೆ ತೆರಳದಂತೆ ಕಾವಲು ಕಾಯುತ್ತಿದ್ದಾರೆ. ದಾವಣಗೆರೆ ನಗರದ ಹೈಸ್ಕೂಲ್ ಗ್ರೌಂಡ್ನಲ್ಲಿ News18 Kannada ಆಯೋಜಿಸಿರುವ ಕರುನಾಡ ಹಬ್ಬಕ್ಕೆ ಇಂದು ಕೊನೆ ದಿನ. ಸನ್ಪ್ಯೂರ್ ರಿಫೈನ್ ಆಯಿಲ್ ಅರ್ಪಿಸುವ News18 ಕರುನಾಡ ಹಬ್ಬಕ್ಕೆ ಭರ್ಜರಿ ರೆಸ್ಪಾನ್ಸ್ ಸಿಗ್ತಾ ಇದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಭಾಗಿಯಾಗಿದ್ದಾರೆ. ಕೊನೆ ದಿನವಾದ ಇವತ್ತು ವೇದಿಕೆ ಮೇಲೆ ಪುಟ್ಟ ಮಕ್ಕಳ ಕಲರವ ಜೋರಾಗಿತ್ತು. ವಿವಿಧ ವೇಷಭೂಷಣ ಸ್ಪರ್ಧೆಯಲ್ಲಿ ಮಕ್ಕಳು ಪಾಲ್ಗೊಂಡು ಖುಷಿ ಪಟ್ರು. ಇನ್ನು ಮಹಿಳೆಯರಿಗೆ ಅಡುಗೆ ಸ್ಪರ್ಧೆ ಹಾಗೆ ರಂಗೋಲಿ ಸ್ಪರ್ಧೆ ಕೂಡ ಏರ್ಪಡಿಸಲಾಗಿದೆ. ಸಂಜೆ ನೃತ್ಯ ಹಾಸ್ಯ ಕಾರ್ಯಕ್ರಮ ನಡೆಯಲಿದ್ದು ಸೀರಿಯಲ್ ಕಲಾವಿದರು ಭಾಗಿಯಾಗಲಿದ್ದಾರೆ. ಈ ವಿಷಯವರೆಗಿನ ಪ್ರಮುಖ ಸುದ್ದಿ ನೋಡ್ತಾ ಇರಿ News18. ಜಾಲ ನಮ್ಮದು, ಬಲ ನಿಮ್ಮದು.